T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ವಿಶೇಷವಾಗಿ ಹಣ, ದುಡ್ಡು, ಈ ಧನಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮಿ, ಧನಲಕ್ಷ್ಮಿ ಶಾಶ್ವತವಾಗಿ ನೆಲೆಯಾಗಬೇಕು. ಆ ಲಕ್ಷ್ಮಿಯ ಕೃಪಾ ಕಟಾಕ್ಷದಿಂದ ನಿಮ್ಮ ನಿಮ್ಮಲ್ಲಿ ಆಗ್ತಾ ಇರತಕ್ಕಂಥ ಆರ್ಥಿಕವಾದಂತಹ ಹಿನ್ನಡೆ, ಸಮಸ್ಯೆ, ಮುಗ್ಗಟ್ಟು ಅವೆಲ್ಲವೂ ಕಳೆದು ಒಂದು ಸ್ವಚ್ಛಂದವಾದಂತಹ ಬದುಕನ್ನು ತಾವು ನಿರ್ಮಾಣ ಮಾಡಿಕೊಳ್ಬೇಕು. ಒಂದು ಮನೆ ಅಥವಾ ಒಬ್ಬ ಮನುಷ್ಯನ ಮನಸ್ಸು, ಇದು ಎರಡೂ ಕೂಡ ಶುಭ್ರವಾಗಿರಬೇಕು. ಆ ಮನೆ ಎಷ್ಟು ಚಂದ ಇರ್ತದೆ, ಎಷ್ಟು ಲವಲವಿಕೆಯಿಂದ ಕೂಡಿರ್ತದೆ, ಆ ಮನೆ ಅಷ್ಟೇ ಶುದ್ಧವಾಗಿ ಅದರ ಒಂದು ಪರಿಸರ ಸ್ವರೂಪವಾಗಿ ಆ ಮನೆಯಲ್ಲಿ ಧನಾತ್ಮಕತೆ ಅನ್ನೋದು ಬಹಳಷ್ಟು ಯಥೇಚ್ಛವಾಗಿ ನಡೀತಾ ಇರ್ತದೆ. ಅದೇ ರೀತಿಯಲ್ಲಿ ಮನುಷ್ಯನ ಮನಸ್ಸು ಕೂಡ ಹೌದು. ಈ ಮನೆಯ ವಾತಾವರಣ ಸದಾಕಾಲ ಒಂದು ರೀತಿಯಲ್ಲಿ ದುಃಖ, ಜಂಜಾಟ, ಕಷ್ಟಗಳೇ ಅಥವಾ ಒಂದು ರೀತಿಯಲ್ಲಿ ಕಲಹದಂತಹ, ಕ್ಲೇಶದಂತಹ, ಮನಸ್ತಾಪದಂತಹ ವಾತಾವರಣ ಮನೆಯನ್ನು ಯಾವುದೇ ಕಾರಣಕ್ಕೂ ಉದ್ಧಾರ ಆಗಲಿಕ್ಕೆ ಬಿಡೋದಿಲ್ಲ. ಹಾಗಾಗಿ ಆದಷ್ಟು ಮನೆಯನ್ನು ಬಹಳ ಒಂದು ಲವಲವಿಕೆಯಿಂದ ಸಂತೋಷಭರಿತವಾಗಿ ಇಟ್ಕೊಳ್ಳಿಕ್ಕೆ ತಾವು ಪ್ರಯತ್ನ ಮಾಡಬೇಕು. ಅದೇ ರೀತಿಯಾಗಿ ಧನಲಕ್ಷ್ಮಿ, ಲಕ್ಷ್ಮಿ ಈ ಧನ ಅಂದರೆ ಹಣದ ಅಧಿದೇವತೆ ಎಂಬುದಾಗಿ ನೋಡ್ಬೋದು, ಸಂಪತ್ತು ಐಶ್ವರ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಆ ಲಕ್ಷ್ಮಿಯ ಕೃಪೆ ಒಂದಿದ್ರೆ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಏನು ದಾರಿದ್ರ್ಯ ಇದೆ ಅದು ಹೋಗಲಾಗುತ್ತೆ. ಅಥವಾ ನೀವೇನು ದುಡ್ದಿದ್ದೀರಾ, ಗಳಿಸಿದ್ದೀರಾ, ಇಟ್ಟಿದ್ದೀರಾ, ಮನೆಯಲ್ಲಿ ನಾಲ್ಕು ಸಂಪಾದನೆ ಮಾಡ್ತಾ ಇದ್ದೀರಾ, ಅದು ಬೆಳವಣಿಗೆ ಸ್ವರೂಪ ಪಡಿಬೋದು. ಹಾಗೆ ಆ ವಿಷಯವಾಗಿ ನಿಮ್ಮಲ್ಲಿ ಕೂಡ ಹಣ ಉಳಿತಾಯದತ್ತ ಹೋಗ್ಬೋದು. ಆ ಹಣದ ಸ್ಥಿತಿ ಬಹಳಷ್ಟು ಬಲಾಢ್ಯವಾಗಿ ಯಥೇಚ್ಛ ಆಗ್ಬೋದು. ಅಂದರೆ ಬರುವಂಥ ಆದಾಯ, ದುಡ್ಡು, ಹಣಕಾಸು ಏನಿದೆ ಅದು ಶಾಶ್ವತವಾಗಿ ನೆಲೆ ಆಗಬೇಕು. ಧನದಾರಿದ್ರ್ಯ ಅನ್ನೋದು ಬರಬಾರ್ದು. ಯಾವುದೇ ರೀತಿಯಾಗಿ ಹಣದ ಸಮಸ್ಯೆಯಿಂದ ತಾವು ಇನ್ನೊಬ್ಬರ ಹತ್ರ ಬೇಡೋ ಪರಿಸ್ಥಿತಿ ಬರಬಾರ್ದು. ಹಣದ ವಿಚಾರವಾಗಿ ಸಾಕಷ್ಟು ಒತ್ತಡ, ಗೊಂದಲ, ಗೊಂದಲಗಳನ್ನೇ ಮಾಡಿಕೊಂಡು ಜೀವನ ಪೂರ್ತಿ ಕಡುಕಷ್ಟದಲ್ಲೇ ತಾವು ಕಳೆಯೋದು ಬೇಡ ಎಂಬತಕ್ಕಂಥ ಒಂದು ವಿಷಯವಾಗಿ ಈ ಮಾಹಿತಿಯನ್ನು ನಾನು ತಿಳಿಸ್ತಾ ಇದ್ದೇನೆ. ಶಾಶ್ವತವಾಗಿ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಪಡೀಲಿಕ್ಕೆ, ಹಾಗೆ ಆ ಮನೆಯಲ್ಲಿ ಹಣದ ಕೊರತೆಯನ್ನು ನೀಗಿಸಲಿಕ್ಕೆ, ಹಾಗೆ ನಿಮ್ಮ ಮನೆಯಲ್ಲಿ ಸದಾಕಾಲ ಈ ಲಕ್ಷ್ಮಿಯ ಒಂದು ಏನು ಕೃಪೆ, ದೃಷ್ಟಿ ಶಾಂತ ರೀತಿಯಲ್ಲಿ, ಸೌಮ್ಯ ರೀತಿಯಲ್ಲಿ, ಸಂಪದ್ಭರಿತ ರೂಪದಲ್ಲಿ ನೆಲೆಯಾಗಬೇಕು. ಹಾಗಾಗಿ ಆ ಧನಲಕ್ಷ್ಮಿ ಶಾಶ್ವತವಾಗಿ ಇರಲಿಕ್ಕೆ ಈ ಮೂರು ವಸ್ತುಗಳನ್ನು ತಾವು ತಮ್ಮ ದೇವರ ಕೋಣೆಯಲ್ಲಿ ಸದಾಕಾಲ ಇಟ್ಟಿರಿ.
ಅದನ್ನು ಶಾಶ್ವತವಾಗಿ ನೆಲೆ ಮಾಡಿ. ಇದರಿಂದ ಖಂಡಿತವಾಗಿ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಹಣದ ಕೊರತೆ ನೀಗುತ್ತೆ, ಹಣ ಬೆಳೆಯುತ್ತೆ, ಹಣದ ಅಡಚಣೆಗಳು ದೂರ ಆಗುತ್ತೆ, ಹಣದ ಸಮಸ್ಯೆಯಿಂದ ಹೊರಗಡೆ ಬರ್ತೀರ. ಏನೋ ಕೆಲಸ ಕಷ್ಟಪಟ್ಟು ಮಾಡಿರ್ತೀರ, ಲಾಭ ಇಲ್ಲ, ಲಾಭರಹಿತವಾದಂತಹ ಕೆಲಸ ಕೆಲಸವೇ ಅಲ್ಲ. ಅಲ್ಲಿ ಲಾಭ ಹೆಚ್ಚಾಗಬೇಕು, ಆ ಹಣ ಮನೆಗೆ ತಂದು ಕೂಡಿಡುವಂಥ ಒಂದು ಸ್ಥಿತಿಯಲ್ಲಿರಬೇಕು. ಅಥವಾ ಯಾವುದೋ ಒಂದು ರೀತಿಯಲ್ಲಿ ಹಣ ಬರೀ ಖರ್ಚಾಗ್ತಾ ಇರುತ್ತೆ, ಆರೋಗ್ಯದ ವಿಷಯವಾಗುವ ಮತ್ತೊಂದು ಜಂಜಾಟಗಳು ಮನೆಯಲ್ಲಿ ಹೆಚ್ಚಾಗ್ತಾ ಆಗ್ತಾ ಬರುವಂಥ ಹಣ ಉಳಿತಾಯ ಆಗದೆ ಖರ್ಚಾಗುವಂಥದ್ದು ಹೆಚ್ಚಿರುತ್ತೆ. ಇದು ಸಹ ನಿಲ್ಲಬೇಕು. ಹಾಗೆ ನಿಮ್ಮ ಮನೆಯ ಒಂದು ಸ್ಥಿತಿಗತಿಗಳು, ಹಣದ ಸಾಲದ ಒಂದು ಬಾಬ್ತುಗಳು ಹೆಚ್ಚಾಗಿರ್ಬೋದು, ಉಳಿತಾಯ ಇಲ್ಲದೆ ಇರ್ಬೋದು, ಇಂಥದ್ದೆಲ್ಲ ದಾರಿದ್ರ್ಯ ಅನಿಷ್ಟಗಳನ್ನು ತೆಗೆದುಹಾಕಲಿಕ್ಕೆ ಈ ಮೂರು ವಸ್ತುಗಳನ್ನು ತಾವು ಮನೆಯಲ್ಲಿ ಅಂದರೆ ದೇವರ ಮನೆಯಲ್ಲಿ ಇಡೋದ್ರಿಂದ ಖಂಡಿತವಾಗಿ ಲಕ್ಷ್ಮೀ ಶಾಶ್ವತವಾಗಿ ನೆಲೆಯಾಗ್ತಾಳೆ. ಹಾಗೆ ದಿವ್ಯ ದೃಷ್ಟಿಯಿಂದ, ಕೃಪಾ ದೃಷ್ಟಿಯಿಂದ ನಿಮ್ಮನ್ನು ಬಹಳಷ್ಟು ಉನ್ನತವಾದಂತಹ ದಾರಿಗೆ ಕೊಂಡೊಯ್ಯಲಿಕ್ಕೆ ಇದು ಅನುವು ಮಾಡಿಕೊಡುತ್ತೆ ಈ ಒಂದು ಮೂರು ವಸ್ತುಗಳು. ಯಾವುದು ಮೂರು ವಸ್ತು? ಸಾಮಾನ್ಯವಾಗಿ ನಿಮಗೂ ಗೊತ್ತಿರ್ತದೆ, ಎಲ್ಲವೂ ಸಹ ನೋಡ್ತಾ ಇರ್ತಾರೆ. ಅಂತಹ ಮೂರು ವಸ್ತುಗಳು ಇದ್ದಾವೆ ನೋಡಿ. ಮೊದಲನೇದಾಗಿ ಹೇಳಬೇಕಂತಂದರೆ ಈ ಲಕ್ಷ್ಮೀ ಪಾದುಕೆ ಎಂಬುದಾಗಿ ನಾವು ನೋಡ್ತೇವೆ. ಇದು ಬೆಳ್ಳಿಯಲ್ಲಿರಬೇಕು. ಸರಿ ಸುಮಾರು ಒಂದು ಮುನ್ನೂರು ನಾನ್ನೂರು ರೂಪಾಯಿ ಐದುನೂರು ರೂಪಾಯಿ ಒಳಗಡೆ ಇದು ನಿಮಗೆ ಬೆಳ್ಳಿ ಅಂಗಡಿಯಲ್ಲಿ ಸಿಗುತ್ತೆ. ಲಕ್ಷ್ಮೀ ಪಾದುಕೆ ಎಂಬುದಾಗಿ ಬೆಳ್ಳಿಯಲ್ಲಿ ಚಿಕ್ಕದಾಗಿರ್ತಕ್ಕಂಥ ಪಾದ ಸ್ವರೂಪ, ಅಂದರೆ ಕಾಲಿನ ಆಕೃತಿಯ ಸ್ವರೂಪ ಇರತಕ್ಕಂಥ ಲಕ್ಷ್ಮೀ ಪಾದುಕೆಯನ್ನು ತಮ್ಮ ದೇವರ ಕೋಣೆಯಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂತಹ ತಟ್ಟೆಯ ಮೇಲೆ ಅಥವಾ ಶುದ್ಧವಾಗಿರ್ತಕ್ಕಂಥ ಸ್ಥಳದಲ್ಲಿ ಇಡಿ. ದಿನ ಅದಕ್ಕೆ ಪೂಜೆಗಳನ್ನು ಸಲ್ಲಿಸಿ. ಇದು ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಏನಿದ್ದಾವೆ ಫೋಟೋಗಳು, ದೇವರದ್ದು ಏನೇನು ಸಾಮಾನುಗಳು, ವಸ್ತುಗಳ ಜೊತೆಗೆ ಇದು ಶಾಶ್ವತವಾಗಿ ಭದ್ರವಾಗಿ ಅಲ್ಲಿ ನೆಲೆಯಾಗುವ ರೀತಿಯಲ್ಲಿ ಮಾಡಿ. ಅಥವಾ ಯಾವುದಾದ್ರೂ ಒಂದು ಪೆಟ್ಟಿಗೆಯಲ್ಲೂ ಕೂಡ ಇಡ್ಬೋದಾಗಿತ್ತು ತಾವು. ಲಕ್ಷ್ಮೀ ಪಾದುಕೆ ಬೆಳ್ಳಿಯ ಸ್ವರೂಪ ಇರತಕ್ಕಂಥದ್ದು, ಬೆಳ್ಳಿದೇ ಆಗಿರಬೇಕು. ಇದನ್ನು ಇಡಿ, ಖಂಡಿತವಾಗಿ ಆ ಲಕ್ಷ್ಮಿ ಆ ಮನೆಯಲ್ಲಿ ಶಾಶ್ವತವಾಗಿ ತನ್ನ ನೆಲೆಯನ್ನು ಮಾಡಿಕೊಂಡಿರ್ತಾಳೆ ಎಂಬುದರ ಒಂದು ಪ್ರತೀಕ. ಹಾಗೆ ಆ ಮನೆಯಲ್ಲಿ ಲಕ್ಷ್ಮಿ ಸದಾಕಾಲ ನಿಂತಿದ್ದಾಳೆ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಹಾಗಾಗಿ ಲಕ್ಷ್ಮಿ ನಿಂತರೆ ಖಂಡಿತವಾಗಿ ಆ ಮನೆಯಲ್ಲಿ ಹಣದ ದಾರಿದ್ರ್ಯ, ಸಂಪತ್ತಿನ ದಾರಿದ್ರ್ಯ, ಐಶ್ವರ್ಯದ ದಾರಿದ್ರ್ಯ ಇರೋದಿಲ್ಲ. ಈ ಒಂದು ವ್ಯವಸ್ಥೆ ತಾವು ಮಾಡೋದು ಬಹಳ ಉತ್ತಮ ಆಗಿರುತ್ತದೆ. ಮಾಡಿ ಖಂಡಿತವಾಗಿ ಶುಭ ಫಲಿತಾಂಶ ತಾವು ನೋಡಬಹುದಾಗಿದೆ. ಇದಾದ ನಂತರ ನಾವು ನೋಡುವಂಥದ್ದು ಈ ಬೋರ್ಮಳ ಸರ ಎಂಬುದಾಗಿ ಹೇಳ್ತೇವೆ. ಸಾಮಾನ್ಯವಾಗಿ ಅದನ್ನು ಬೋರ್ಮಳ ಸರ ಕೆಲವೊಂದು ಭಾಗದಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ಚಿನ್ನದ ಲೇಪನ ಇರ್ತಕ್ಕಂಥ, ಒಳಗಡೆ ಅರಿಗಿನಿಂದ ಮಾಡಿರ್ತಕ್ಕಂಥ ಒಂದು ಸರ.
ಇದು ಒಂದು ರೀತಿಯಲ್ಲಿ ವಜ್ರಾಕಾರವಾಗಿ ಇರ್ತದೆ, ಆ ಒಂದು ರೀತಿಯಲ್ಲಿ ತ್ರಿಭುಜಾಕಾರವಾಗಿ ಇರ್ತದೆ ಬೋರ್ಮಳ ಸರ ಎಂಬುದಾಗಿ. ನೀವು ಏನು ಕಳಶವನ್ನು ಪೂಜೆ ಮಾಡ್ತೀರ, ಕಳಶವನ್ನು ಮನೆಯಲ್ಲಿ ಸಾಮಾನ್ಯವಾಗಿ ದೇವರ ಮನೆಯಲ್ಲಿ ಇಟ್ಟಿರ್ತೀರ. ಆ ಕಳಶದ ಮೇಲೆ ಇದನ್ನು ಆಭರಣ ಸ್ವರೂಪವಾಗಿ ತಾವು ಇಡಿ ಈ ಸರವನ್ನು, ಈ ಬೋರ್ಮಳ ಸರವನ್ನು. ಇದು ಇಡೋದ್ರಿಂದ ಖಂಡಿತವಾಗಿ ಆ ಮನೆಯಲ್ಲಿ ಆ ಲಕ್ಷ್ಮಿಗೆ ಏನು ಆಭರಣ ಹಾಕಿರ್ತೀರ ಅದು ಬಹಳ ಮೆಚ್ಚುಗೆ ತರುವಂಥದ್ದು, ಶುಭ ಫಲಿತಾಂಶ ತರುವಂಥದ್ದು. ಅದು ಕಳಶಕ್ಕೆ ಹಾಕೋದ್ರಿಂದ ಖಂಡಿತವಾಗಿ ಧನಾತ್ಮಕ ಧನಾತ್ಮಕತೆ ಅನ್ನೋದು ಯಥೇಚ್ಛವಾಗಿ ಆ ಮನೆಯಲ್ಲಿ ರೂಢಿಗತವಾಗಿ ವ್ಯವಸ್ಥಿತವಾಗಿ ಹೆಚ್ಚಾಗುತ್ತೆ. ಹಾಗಾಗಿ ಇದನ್ನು ಕಳಶದ ಅಲಂಕಾರ ಸ್ವರೂಪವಾಗಿ ಮಾಡೋದ್ರಿಂದ, ಕಳಶ ಅಂದರೆ ಮಹಾಲಕ್ಷ್ಮಿ ಎಂಬುದಾಗಿ ನಾವು ನೋಡ್ತೇವೆ. ಹಾಗಾಗಿ ಅದು ಲಕ್ಷ್ಮೀ ದೇವಿಗೆ ಬಹಳ ಮೆಚ್ಚುಗೆ ತರಿಸುತ್ತೆ, ಲಕ್ಷ್ಮಿ ಪ್ರಸನ್ನಳಾಗ್ತಾಳೆ. ಹಾಗೆ ಆ ದೇವಿಯ ಒಂದು ಸುಂದರ ಸಾನ್ನಿಧ್ಯ ಒಳ್ಳೆಯ ದೃಷ್ಟಿಯಿಂದ ಖಂಡಿತ ನಿಮಗೆ ಬರ್ತಾ ಇರತಕ್ಕಂಥ ಹಣಕಾಸಿನ ಸಮಸ್ಯೆಗಳು ಕೂಡ ದೂರ ಆಗುತ್ತೆ ಈ ಬೋರ್ಮಳ ಸರವನ್ನು ತಾವು ಕಳಶಕ್ಕೆ ಹಾಕೋದ್ರಿಂದ. ಅದಾದ ನಂತರ ಶ್ರೀಂ ಎಂಬತಕ್ಕಂತಹ ಅಕ್ಷರವನ್ನು ಕಪ್ಪು ಕಾಡಿಗೆಯಲ್ಲಿ ಒಂದು ವೀಳ್ಯದೆಲೆ, ಯಾವುದೇ ರೀತಿಯಲ್ಲಿ ಭಿನ್ನ ಆಗಿರಬಾರ್ದು, ಅಂತಹ ಒಂದು ವೀಳ್ಯದೆಲೆ ಮೇಲೆ ತಾವು ಬರೆದು ಒಂದು ಜಾಗದಲ್ಲಿ ಇಡಿ. ಅಥವಾ ಒಂದು ನೀರಿನ ಒಂದು ಸ್ಥಳ ಇದ್ದರೆ, ಅಂದರೆ ನೀರೇನಾದರೂ ಇಡುವಂಥ ಒಂದು ಅವಕಾಶ ಇದ್ದರೆ ದೇವ್ರ ಮನೆಯಲ್ಲಿ ಅದರ ಮೇಲುಗಡೆ ಸಹ ತಾವು ಇಡ್ಬೋದು. ಅಥವಾ ಯಾವುದಾದ್ರೂ ಒಂದು ಶುದ್ಧ ಸ್ಥಳದಲ್ಲಿ ಕೆಂಪು ವಸ್ತ್ರದ ಮೇಲೆ ಅಥವಾ ಶುದ್ಧ ಸ್ಥಳ ಒಂದು ತಟ್ಟೆಯ ಮೇಲಾದರೂ ತಾವು ಇಡ್ಬೋದು. ವೀಳ್ಯದೆಲೆ ಮೇಲೆ ಶ್ರೀಂ ಎಂಬತಕ್ಕಂತಹ ಅಕ್ಷರವನ್ನು ಕಪ್ಪು ಕಾಡಿಗೆಯಲ್ಲಿ ಬರೆದು ಇಡಿ. ಇದನ್ನು ಶುಕ್ರವಾರ ಮಂಗಳವಾರ ಮಾಡ್ತಾ ಹೋಗಿ. ಶುಕ್ರವಾರ ಇಟ್ಟಿರೋದನ್ನ ಮಂಗಳವಾರ ತನಕ ಇಡಿ. ಮಂಗಳವಾರ ಆದಮೇಲೆ ಇದನ್ನು ತೆಗೆದು ಒಂದು ಯಾವುದಾದ್ರೂ ಗಿಡದ ಹತ್ರನೋ ಅಥವಾ ನೀರ ಹತ್ರನೋ ಬಿಟ್ಬಿಡಿ. ಹೊಸದಾಗಿ ಮಂಗಳವಾರ ಈ ಒಂದು ಎಲೆಯನ್ನು ತಂದು ಶ್ರೀಂ ಎಂಬತಕ್ಕಂಥ ಅಕ್ಷರವನ್ನು ಬರೆದು ಅಲ್ಲಿ ಇಡುವಂಥ ವ್ಯವಸ್ಥೆ ಮಾಡಿ ಮತ್ತೆ ಅದನ್ನು ಶುಕ್ರವಾರ ತೆಗೀರಿ. ಈ ಶುಕ್ರವಾರ ಇಟ್ಟಿರೋದನ್ನ ಮತ್ತೆ ಮಂಗಳವಾರ ತೆಗೀರಿ. ಈ ರೀತಿಯಾಗಿ ಬದಲಾವಣೆ ಮಾಡ್ತಾ ಹೋಗಿ. ಅದು ಎಲೆನ ಯಾವುದಾದ್ರೂ ಗಿಡದ ಹತ್ರ, ದೈವವೃಕ್ಷದ ಹತ್ರ ಬಿಟ್ಟು ಬಂದರೆ ಅಥವಾ ತುಳಸಿ ಗಿಡದ ಹತ್ರ ಇಟ್ಟರೆ ಸಾಕು. ಈ ರೀತಿ ಶಾಶ್ವತವಾಗಿ ಇರಬೇಕು ಆ ಮನೆಯಲ್ಲಿ. ವೀಳ್ಯದೆಲೆ ಮೇಲೆ ಶ್ರೀಂ ಎಂಬತಕ್ಕಂತಹ ಒಂದು ಅಕ್ಷರ. ಶ್ರೀಂ ಎಂಬತಕ್ಕಂಥದ್ದು ಮಹಾಲಕ್ಷ್ಮಿಯ ಬೀಜಾಕ್ಷರ ಮಂತ್ರ ಸ್ವರೂಪ ಆಗಿರೋದ್ರಿಂದ ತಾವು ಇದನ್ನು ಅನುಷ್ಠಾನಪೂರ್ವಕವಾಗಿ ಮಾಡ್ತಾ ಹೋಗಿ. ಖಂಡಿತವಾಗಿ ಈ ಒಂದು ಲಕ್ಷ್ಮಿಯ ಸಾನ್ನಿಧ್ಯ ಸ್ವರೂಪದಿಂದ ಯಾವುದೇ ರೀತಿಯಾದಂಥ ಅಡಚಣೆ, ಧನದಾರಿದ್ರ್ಯ, ದುಃಖ ದಾರಿದ್ರ್ಯ, ಅಥವಾ ಏನೋ ಒಂದು ರೀತಿಯಲ್ಲಿ ದುಡ್ಡು ಕಾಸಿನಲ್ಲಿ ಮೋಸ ಹೋಗ್ತಾ ಇದ್ದೀರಾ, ಸಮಸ್ಯೆಗೆ ಸಿಕ್ಕಾಕೊಂಡಿದ್ದೀರಾ, ಅವೆಲ್ಲವೂ ಸಹ ದೂರವಾಗಿ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆ ಆಗಿರ್ತಾಳೆ ಎಂಬುದಾಗಿ ಈ ಮೂರು ವಿಧಾನ, ಅಂದರೆ ಮೂರು ವಸ್ತುಗಳನ್ನು ತಾವು ಈ ಸ್ವರೂಪವಾಗಿ ಮಾಡೋದ್ರಿಂದ ಖಂಡಿತವಾಗಿ ಅದರಿಂದ ಶುಭ ಫಲಿತಾಂಶ ಅನ್ನೋದನ್ನ ಪಡೆದೇ ಪಡಿತೀರ ಎಂಬುದಾಗಿ ನಾನು ನಿಖರವಾಗಿ ತಿಳಿಸ್ತಾ ಇದ್ದೀನಿ. ನೋಡಿ, ಆ ವಸ್ತು ವೀಳ್ಯದೆಲೆ ಮೇಲೆ ಶ್ರೀಮ್ ಎಂಬತಕ್ಕಂತಹ ಬರುವಂಥ ಅಕ್ಷರ, ಆ ವೀಳ್ಯದೆಲೆನ ಈ ರೀತಿ ನಾನು ಹೇಳಿದ ರೀತಿಯಲ್ಲಿ ಬದಲಾವಣೆ ಮಾಡ್ತಾ ಹೋಗಿ.
ಲಕ್ಷ್ಮೀ ಪಾದಕ್ಕೆ ಬೆಳ್ಳಿದ ಎಲ್ಲಾದರೂ ಒಂದು ಚಿನ್ನದ ಅಂಗಡಿಯಲ್ಲಿ ಸಿಗುತ್ತೆ ನಿಮಗೆ, ಅದನ್ನು ತಂದು ಶಾಶ್ವತವಾಗಿಡಿ. ಅದರ ಜೊತೆಗೆ ಬೋರ್ಮಳ ಸರ ಕಳಶಕ್ಕೆ ಹಾಕಿ. ಈ ಮೂರು ವಿಧಾನವನ್ನು ನೆನಪಿಟ್ಟು ತಾವು ಯಾವುದೇ ರೀತಿಯಾಗಿ ಶಾಶ್ವತವಾಗಿ ನೆಲೆ ಆಗೋ ರೀತಿಯಲ್ಲಿ ಒಮ್ಮೆ ಇದನ್ನು ಮಾಡಿ. ಈ ವೀಳ್ಯದೆಲೆ ಮಾತ್ರ ಆಗಿಂದಾಗೆ ಚೇಂಜ್ ಮಾಡ್ತಾ ಹೋಗಿ, ಖಂಡಿತ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಉಲ್ಬಣ ಆಗೋದಿಲ್ಲ. ಹಣಕಾಸಿನ ಸ್ಥಿತಿ ಚೆನ್ನಾಗಾಗುತ್ತೆ. ಲಕ್ಷ್ಮೀ ಕೃಪೆ ಸದಾಕಾಲ ನಿಮ್ಮ ಮೇಲೆ ಒಳ್ಳೆಯ ರೀತಿಯಲ್ಲಿ ಬಿದ್ದಿರುತ್ತೆ. ಈ ಒಂದು ಸರಳ ವಿಧಾನವನ್ನು ತಾವು ಅನುಷ್ಠಾನ ಮಾಡಿ ಸಮಸ್ಯೆಗಳಿಂದ ಹೊರಗಡೆ ಬನ್ನಿ. ಆರ್ಥಿಕ ಮುಗ್ಗಟ್ಟು, ಹಣಕಾಸಿನ ವಿಚಾರದಂತಹ ಒಂದು ಏನು ದಾರಿದ್ರ್ಯದಲ್ಲಿ ತಾವು ಕೂಪದಲ್ಲಿದ್ದೀರಾ, ಅದರ ಒಂದು ಜಡ ಅಥವಾ ಅದರ ಬಲೆಯಿಂದ ಹೊರಗಡೆ ಬಂದು ಸ್ವಚ್ಛಂದವಾದಂತಹ ಬದುಕು ಕಟ್ಟಿಕೊಳ್ಳಿಕ್ಕೆ ಈ ಪ್ರಯತ್ನ ನಿಮಗೆ ರಹದಾರಿ ಆಗುತ್ತೆ ಎಂಬುದಾಗಿ ನಾನು ನಿಖರವಾಗಿ ಹೇಳ್ತಾ ಇದ್ದೇನೆ. ಖಂಡಿತ ಮಾಡಿ, ಶುಭ ಫಲಿತಾಂಶ ಪಡೆಯಿರಿ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಅಥವಾ ನೇರವಾಗಿ ಬರ್ತಕ್ಕಂಥವ್ರು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇಲ್ಲಿ ನಮ್ಮ ಕಚೇರಿ ಇದೆ ಬೆಂಗಳೂರಿನಲ್ಲಿ, ಇಲ್ಲಿ ಕೂಡ ತಾವು ಬಂದು ಭೇಟಿ ಆಗ್ಬೋದಾಗಿದೆ. ಬರೋಕ್ಕಿಂತ ಮುಂಚೆ ಫೋನ್ ಮಾಡ್ಕೊಂಡು ಬನ್ನಿ. ಎಲ್ಲರಿಗೂ ಸಹ ಶುಭ ಆಗಲಿ.
TV Kannada.